ಪಹಲ್ಗಾಮ್ನಲ್ಲಿ ಪಾಕ್ ಉಗ್ರರು ರಕ್ತ ದೋಕುಳಿ ನಡೆಸಿದ ಪೈಶಾಚಿಕ ಕೃತ್ಯ ಇಡೀ ಭಾರತೀಯರ ರಕ್ತ ಕುದಿಯುವಂತೆ ಮಾಡಿದೆ. ದೇಶಾದ್ಯಂತ ಭಾರತೀಯ ಹುತಾತ್ಮರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಣೆಯ ಜೊತೆಗೆ ಪಾಕ್ ರಕ್ತ ಬೀಜಾಸುರರ ವಿರುದ್ಧ ಖಂಡನೆಗಳು ವ್ಯಕ್ತವಾಗಿವೆ. ಸಾಕಿನ್ನು ಶಾಂತಿ, ಯುದ್ಧ ಒಂದೇ ಅಂತಿಮ ಅಸ್ತ್ರ ಎಂದು ಭಾರತೀಯರು ಒತ್ತಾಯಿಸುತ್ತಿದ್ದಾರೆ. ಮಡಿಕೇರಿಯಲ್ಲಿ ಸಮಾನ ಮನಸ್ಕ ಸಂಘಟನೆಗಳು ಮತ್ತು ನಾಗರಿಕರು ಗುರುವಾರ ಸಂಜೆ ಹುತಾತ್ಮರ ನೆನಪಿನಲ್ಲಿ ಪಂಜಿನ ಮೆರವಣಿಗೆ ನಡೆಸಿದರು. ಇಂದಿರಾ ಗಾಂಧಿ ವೃತ್ತದಿಂದ ಹಳೆ ಖಾಸಗಿ ಬಸ್ ನಿಲ್ದಾಣದವರೆಗೆ ಮೊಂಬತ್ತಿ ಹಿಡಿದು ಭಾರತಾಂಬೆಗೆ ಜಯಘೋಷ ಹಾಕುತ್ತಾ ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಇದೇ ವೇಳೆ ಪಾಕ್ ಪ್ರೇರಿತ ಭಯೋತ್ಪಾದಕರ ಕೃತ್ಯವನ್ನು ಕಟು ಮಾತುಗಳಿಂದ ಖಂಡಿಸಿದರು.
ಮತ್ತು ಕಾಶ್ಮೀರ, ಜಮ್ಮು ಮತ್ತು ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಈ ವೇಳೆ ಮಾತನಾಡಿದ ಬಿಗ್ ಬಾಸ್ ಖ್ಯಾತಿಯ ನಿರೂಪಕ ಬಡೆಕಿಲ ಪ್ರದೀಪ್, ಹಿಂದಿನಿಂದಲೂ ಭಾರತವು ಶಾಂತಿ ಕಾಪಾಡಲು ಎಷ್ಟೇ ಪ್ರಯತ್ನಿಸಿದರೂ ನರಿ ಬುದ್ಧಿಯ ಪಾಕ್ ಕೆಣಕುತ್ತಲೇ ಇದೆ ಎಂದರು. ಸಿಕ್ಕಿರುವ ಅವಕಾಶವನ್ನು ಬಳಸಿಕೊಂಡು ಎಲ್ಲ ಭಾರತೀಯರು ಮನೆ ಬಿಟ್ಟು ಹೊರಬರಬೇಕಿದೆ ಎಂದು ಪ್ರದೀಪ್ ಹೇಳಿದರು.
ಭಾರತ ಸ್ವಾತಂತ್ರ್ಯ ಬಂದಾದಿನಿಂದ ಇವತ್ತಿನ ತನಕ ಶಾಂತಿಪ್ರಿಯ ದೇಶ ಅನ್ನೋದನ್ನ ಹೇಳಿಸ್ಕೊಂಡು ಬಂದಿದೆ. ಆದ್ರೆ ನಮ್ಮ ಸುತ್ತಮುತ್ತ ಇರೋರೆಲ್ಲ ಇದನ್ನ ತಮ್ಮ ಅಡ್ವಾಂಟೇಜ್ ಆಗಿ ಬಳಸ್ಕೊಂತ ಬರ್ತಾ ಇದ್ದಾರೆ. ಅದರ ಹೇಯ ಕೃತ್ಯದ ಒಂದು ನಿದರ್ಶನ ಇತ್ತೀಚೆಗೆ ಕಂಡು ಬಂದಿದೆ. ಇನ್ನಾದ್ರೂ ನಾವು ಸುಮ್ಮನೆ ನಿದ್ದೆ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಎದ್ದು ಮುನ್ನುಗ್ಬೇಕಾಗಿರುವಂತಹ ಪರಿಸ್ಥಿತಿ ಬಂದಿದೆ. ಹೀಗೆ ಬರೀ ಬಾಯಿ ಮಾತಿನಲ್ಲಿ ಮಾತ್ರ ಹೇಳೋದಲ್ಲ, ನಾವೆಲ್ಲರೂ ಕೂಡ ನಮ್ಮ ಸಾಧ್ಯವಾಗುವಂಥ ಸಪೋರ್ಟನ್ನು ಮಾಡಬೇಕು ಅಂತ ಇಲ್ಲಿ ಸೇರ್ಕೊಂಡಿದ್ದೀವಿ. ಒಗ್ಗಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮಾತಾಡೋಣ, ಎಲ್ಲರೂ ಕೂಡ ಶಾಂತಿಯಿಂದ ಆದರೂ ಕೂಡ ಒಂದು ಸಂದೇಶವನ್ನ ಅಲ್ಲಿಗೆ ಸಾರೋದಕ್ಕೆ ಪ್ರಯತ್ನ ಮಾಡೋಣ ಅನ್ನೋದಕ್ಕೋಸ್ಕರ ಇಲ್ಲಿ ಸೇರಿದ್ದೀವಿ. ಆದ್ರೆ ನಾವಿಷ್ಟು ಜನ ಬಂದು ಇಲ್ಲಿ ಸೇರಿದ್ರೆ ಸಾಲದು, ಇಡೀ ದೇಶವೇ ಎದ್ದೇಳ್ಬೇಕು, ಒಂದಾಗ್ಬೇಕು, ಒಂದಾಗಿ ಬಂದು ನಾವೆಲ್ಲರೂ ಕೂಡ ಆ ಸಂದೇಶವನ್ನ ರವಾನಿಸ್ಬೇಕು. ಹಾಗೂ ಗಡಿ ಕಾಯ್ತಾ ಇರುವಂತಹ ಸೈನಿಕರಿಗೆ ನಾವು ಆ ಸಂದೇಶವನ್ನ ತಲುಪೋ ಥರ ಆ ಧ್ವನಿಯನ್ನ ಮಾರ್ದನಿಸೋ ರೀತಿಯಲ್ಲಿ ನಾವು ಮಾತಾಡಬೇಕಾಗಿದೆ, ಹೇಳಬೇಕಾಗಿದೆ, ಆ ಪ್ರಯತ್ನನ ನಾವು ಮಾಡಬೇಕಾಗಿದೆ. ಅದರಲ್ಲಿ ಒಂದು ಸಣ್ಣ ಪ್ರಯತ್ನ ಇಲ್ಲಿ ಇವತ್ತು ನಾವು ಮಾಡ್ತೀವಿ.
ಮೆರವಣಿಗೆ ಸಂಘಟಕ ಕೆಎಂ ಗಣೇಶ್ ಮಾತನಾಡಿ, ಸೈನಿಕರ ನಾಡಾದ ಕೊಡಗಿನ ಪ್ರತಿ ಮನೆಯಲ್ಲೂ ದೇಶಭಕ್ತರು ಇದ್ದು ಯಾವುದೇ ಕ್ಷಣದಲ್ಲಿ ಪಾಕ್ ವಿರುದ್ಧ ಯುದ್ಧಕ್ಕೆ ಸನ್ನದ್ಧರಾಗಿದ್ದೇವೆ ಎಂದರು.
ಕೊಡಗು ವೀರರ ನಾಡು, ಗಂಡು ಮೆಟ್ಟಿದ ನಾಡು, ಮಹಾನ್ ದಂಡನಾಯಕಗಳು ಹುಟ್ಟಿ ಬೆಳೆದಿರತಕ್ಕಂಥ ನಾಡು. ಇವತ್ತು ಭಾರತದ ದಂಡನಾಯಕವಾಗಿಯೇ ಉಳಿದಿರ್ತಕ್ಕಂಥ ನಮ್ಮ ಸೇನೆ ಆಗಿರ್ತಕ್ಕಂಥ ನಮ್ಮ ಜನರಲ್ ಕಾರ್ಯಪ್ಪನವರು, ಜನರಲ್ ತಿಮ್ಮಯ್ಯನವರು ಕೂಡ ಕೊಟ್ಟಿರ್ತಕ್ಕಂಥ ನಾಡು. ಅಂಥ ನಾಡಲ್ಲಿ ನಾವು ಕೂಡ ಸೈನ್ಯ ರೀತಿಯಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳುವಂಥ ಒಂದು ವಿಚಾರವನ್ನು ಇವತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ವಿ. ಕೊಡಗಿನಲ್ಲಿ ಯಾರೇ ಆಗಿರಲಿ, ಯಾರನ್ನು ಕರೆದ್ರೂ ಕೂಡ ನಾವೆಲ್ಲರೂ ಕೂಡ ಯುದ್ಧಕ್ಕೆ ನಾವು ಬಂದು ನಿಲ್ತೀವಿ. ನಮ್ಗೆ ಏನು ಬೇಡ, ಊಟನೂ ಬೇಡ, ಬಟ್ಟೆನೂ ಬೇಡ, ಏನು ಬೇಡ, ನಾವೆಲ್ಲ ಬಂದು ಯುದ್ಧಕ್ಕೆ ಅವ್ರ ಜೊತೆ ನಿಲ್ತೀವಿ ಅಂತ ಹೇಳುವಂಥ ವಿಚಾರವನ್ನು ನಾವು ಕಡಾಖಂಡಿತವಾಗಿ ಹೇಳುವಂಥ ವಿಚಾರವನ್ನು ನಾವಿಲ್ಲಿ ಹೇಳ್ಬೇಕು.
ಮೆರವಣಿಗೆಯಲ್ಲಿ ಮೆಡಿಕಲ್ ಅಸೋಸಿಯೇಷನ್ ಪ್ರಮುಖರಾದ ಡಾಕ್ಟರ್ ರಾಜಾರಾವ್, ಡಾಕ್ಟರ್ ಶ್ಯಾಮ್ ಅಪ್ಪಣ್ಣ, ವಿಕ್ರಮ್ ಶೆಟ್ಟಿ, ಮುತ್ತಪ್ಪ ದೇವಾಲಯ ಸಮಿತಿಯ ಪ್ರಮುಖರಾದ ಟಿಕೆ ಸುಧೀರ್, ಉನ್ನಿಕೃಷ್ಣ, ಕೋದಂಡ ರಾಮೋತ್ಸವ ಸಮಿತಿಯ ಬೊಳ್ಳಜಿರ ಅಯ್ಯಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.